ಬಾಸ್ ಒಂದು ಮಾತು ಹೇಳಿದ್ದಾರೆ, I am challenge ಅಂತ. ನಾನು ಅವ್ರ ಅಭಿಮಾನಿಯಾಗಿ ಹೇಳ್ತಿದ್ದೀನಿ, ಯಾರು ಡೆವಿಲ್ಗೆ ಆಪೋಸಿಟ್ ಬರ್ತಿದೆ ಅಂದ್ರೆ ಓಪನ್ ಚಾಲೆಂಜ್, ಆಲ್ಮೋಸ್ಟ್ ರೆಡಿ, ಬನ್ನಿ. ಎಲ್ಲ ನಮ್ಮ ಡಿ ಬಾಸ್ ಬ್ರ್ಯಾಂಡ್ ಅಭಿಮಾನಿಗಳಿಗೆ ನಮಗೆಲ್ಲರಿಗೂ ತುಂಬ ಖುಷಿಯಾಗಿದೆ. ಇವತ್ತು ಜಾತ್ರೆ ಆಚರಿಸ್ತಿದ್ದಾರೆ. ಬಟ್ ಟ್ರೈಲರ್ ನೋಡ್ಬಿಟ್ಟು ಭಾಳ ಖುಷಿ ಆಯಿತು ನನಗೆ. ಫುಲ್ ಕಾಸ್ಟ್ಯೂಮು. ನಮ್ಮ ಬಾಸ್ ಒಂದು ಮಾತು ಹೇಳಿದ್ದಾರೆ, I am challenge ಅಂತ. ನಾನು ಅವ್ರ ಅಭಿಮಾನಿಯಾಗಿ ಹೇಳ್ತಿದ್ದೀನಿ, ಯಾರು ಡೆವಿಲ್ಗೆ ಆಪೋಸಿಟ್ ಬರ್ತಿದೆ ಅಂದ್ರೆ ಓಪನ್ ಚಾಲೆಂಜ್, ಆಲ್ಮೋಸ್ಟ್ ರೆಡಿ, ಬನ್ನಿ. ಡೆವಿಲ್ ಅತಿ ಶೀಘ್ರದಲ್ಲಿ ಬರ್ತಿದೆ, I am ready, challenge. ನಮ್ಮ ಭಾಷೆ ಚಾಲೆಂಜ್ ಮಾಡಿದ್ದಾರೆ ಟ್ರೈಲರ್ ಮುಖಾಂತರ, ಓಪನ್ ಚಾಲೆಂಜ್, ಬನ್ನಿ. ನಾನೊಂದು ಮಾತು ಹೇಳ್ತೀನಿ, ಈಗಲ್ಲ ಯುಗ ಯುಗ ಯುಗಗಳು ಕೊಳಿದ್ರು ನಮ್ಮ ಬಾಸ್ಗೆ ಯಾವತ್ತೂ ಕ್ರೈಸ್ ಕಮ್ಮಿ ಆಗಲ್ಲ. ಅದು ಸೃಷ್ಟಿ ಥರ ಹಬ್ಕೊಂಡು ಹೋಗ್ತಾನೇ ಇರುತ್ತೆ. ಜೈ ಡಿ ಬಾಸ್, ಜೈ ಡಿ ಬಾಸ್, ಜೈ ಡಿ ಬಾಸ್.
ಸರ್, ಸಮುದ್ರದಲ್ಲಿರೋ ನೀರು ಕಮ್ಮಿ ಆಗ್ಬೋದು, ಅದರೊಳಗಡೆ ಇರೋ ಮರಳು ಕಮ್ಮಿ ಆಗ್ಬೋದು, ಆದ್ರೆ ಅವ್ರ ಮೇಲೆ ಇಟ್ಟಿರೋ ಪ್ರೀತಿ ಅಭಿಮಾನ ಯಾವತ್ತೂ ಕಮ್ಮಿ ಆಗಲ್ಲ. ನಾವು ಸತ್ತು ನಮ್ಮ ಮಕ್ಕಳು ಸತ್ರು ಅವ್ರ ಮಕ್ಕಳು ಬಂದ್ರು ಅವ್ರ ಮೇಲೆ ಇಟ್ಟಿರೋ ಪ್ರೀತಿ ನಮ್ಗೆ ಯಾವತ್ತೂ ಕಮ್ಮಿ ಆಗಲ್ಲ ಸರ್. ಟ್ರೈಲರ್ ನೋಡಿದೆ ಸರ್, ತಲೆ ಗಿರ್ರಂತೆ. ಏನ್ ವರ್ಕಿಂಗು, ಏನ್ ಮಾಸ್ ಲುಕ್ಕು, ಏನ್ ಕ್ಯೂಟ್ ಆಗಿ ಕಾಣಿಸ್ತಿದಾರೆ ಬಾಸ್ ಅಂದ್ರೆ. ಆ ಕಾಸ್ಟ್ಯೂಮ್ ನೋಡಿದ್ರೇನೆ ಮೈಯೆಲ್ಲ ಜುಮ್ಮ ಐತೆ. ಬರೀ ಒಂದೇ ಒಂದ್ ಸೆಕೆಂಡ್ ವಿಡಿಯೋಗೇನೆ ತಲೆ ಕೆಟ್ಟೋಗೈತೆ. ಏನು ಪೂರ್ತಿ ವಿಡಿಯೋ ಬಿಟ್ರೆ ಫುಲ್ಲು ಬ್ಲಾಸ್ಟ್ ಅನ್ಕೊಂಬಿಡಿ, ಅಷ್ಟು ಸಖತ್ತಾಗಿದೆ. ಚಾಲೆಂಜ್ ಅಂತ ಹೇಳಿದ್ದಾರೆ, challenging star darshan ಒಂದ್ ಸಾಂಗ್ ಇದೆ, ಚಾಲೆಂಜಿಂಗ್ ಚಾಲೆಂಜಿಂಗ್ ಹಾಕೋ ಚಾಲೆಂಜಿಂಗ್ ಸ್ಟಾರ್ ಕಣೋ ಅಂತ. ಅದೇ ಸಾಂಗ್ ಸಖತ್ತಾಗಿದೆ. ಆ ಸಾಂಗು ಅದಕ್ಕೂ ಸಖತ್ ಹಿಟ್ಟಾಗಿದೆ ಮಾತ್ರ. ಸೂಪರ್ ಟ್ರೈಲರ್ ಮಾತ್ರ ಬೆಂಕಿ ಇದೆ.
ತುಂಬ ಚೆನ್ನಾಗಿದೆ ಟ್ರೈಲರ್ ನೋಡಿ, ಯಾರು ಭಯ ಪಡಬೇಡಿ. ಆಪೋಸಿಟ್ ಬರ್ತೀನಿ ಅನ್ನೋರು ಬನ್ನಿ.
ಜಸ್ಟ್ ಒಂದ್ ನಿಮಿಷದಷ್ಟೇ ವಿಡಿಯೋ ಇದು. ಯಾರು ಇಷ್ಟಕ್ಕೆ ಉರ್ಕೊಬಿಟ್ಟಿರ್ತಾರೆ ಬ್ರದರ್ ನಮ್ ಡಿ ಬಾಸ್ ಹೇಟರ್ಸು.
ನೋಡಿ, ಟ್ರೈಲರ್ಗೆ ಇರಲಿ, ಟ್ರೈಲರ್ಗೆ ಅಳಾಡಿದೆ, ಶೇಕಾಗಿದೆ.
ಇನ್ನೂ ತುಂಬಾ ಇದೆ ಪಿಕ್ಚರ್, ಬಹುತ್ ಬಾಕಿ
ಪಿಕ್ಚರ್ಗೆ ಯಾವಾಗ್ರಿ ಬರ್ತೀರ ನೀವು?
ಬ್ರದರ್. ಡೆವಿಲ್ ಅಪೋಸಿಟ್ ಬರ್ತೀನಿ ಅಂದ್ರಲ್ಲ ಬ್ರದರ್, ಬನ್ನಿ ಸರ್.
ಕಾಮಿಡಿ. ಓಪನ್ ಚಾಲೆಂಜ್, ಯಾರು ಬೇಕಾದ್ರೂ ಬರ್ಬೋದು.
ಪಿಲ್ಲರ್ ಡೆವಿಲ್ ರಿಲೀಸ್ ಆದ್ರೆ.
Devil opposite, open challenge.
ಹಾ
D boss ಅಭಿಮಾನಿಯಾಗಿ ಹೇಳ್ತಾ ಇದ್ದೀನಿ, ಅವ್ರನ್ನ ಪೂಜಿಸ್ತೀನಿ ನಾನು ಇವತ್ತಿಗೂ ಯಾವತ್ತಿಗೂ. ಇವತ್ಕಲ್ಲ ಯುಗ ಯುಗಗಳಿಗಾದ್ರೂ ನಮ್ಮ ದೇವ್ರಿಗೆ ನೀವು ಆಪೋಸಿಟ್ ಯಾರು ಬರ್ತೀನಿ ಅಂದಿದಲ್ಲ, ಓಪನ್ ಚಾಲೆಂಜ್, ಬನ್ರಿ ಡೆವಿಲ್ ಆಪೋಸಿಟ್.
ಸರ್, ಇವತ್ತೇ ನಮ್ಮ ಎದೆ ಬಂದ್ರು ನಮ್ ತಂದೆ ತಾಯಿ ನಮ್ ಡಿ ಬಾಸ್ ಬಿಟ್ರೆ ಅದ್ರೊಳಗಡೆ ನಮ್ ಫ್ಯಾನ್ಸು ಅವರೇ ದೊಡ್ಡ ಸೆಲೆಬ್ರಿಟಿ ಆದ್ರು ನನ್ನ ಸೆಲೆಬ್ರಿಟೀಸ್ ಅಂತ ಎಷ್ಟು ಪ್ರೀತಿಯಿಂದ ಹೇಳಿದ್ದಾರೆ ಸರ್. ನೀವು ಯಾವತ್ತು ನಮ್ಮನ್ನ ಕ್ಷಮೆ ಕೇಳ್ಬೇಡಿ.
ನೋಡಿ,
ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾವು ಸಾಯೋವರೆಗೂ ಇರ್ತೀವಿ. ನೀವು ಯಾವತ್ತು ನಮ್ಮನ್ನ ಬನ್ನಿ ಅಂತ ಕರೀತೀರಾ ಅವತ್ತು ನಾವು ನಿಮ್ಮನ್ನ ಬಂದು ಭೇಟಿ ಮಾಡ್ತೀವಿ ಸರ್.
ಎಲ್ಲರಿಗೂ ಒಂದು ಮಾತು ಹೇಳ್ತೀನಿ, ಫೈನಲ್ ಆಗಿ ಒಂದು ಮಾತು ಹೇಳ್ತೀನಿ ನಾನು. ಆಂಜನೇಯ ಎದೆ ಬಗ್ದಾಗ ರಾಮ ಲಕ್ಷ್ಮಣ ಹೆಂಗ್ ಬರ್ತಾನೋ, ನಮ್ಮ ಎದೆ ಬಗದ್ರೆ ಡಿ ಬಾಸ್ ನಮ್ಮ ಡಿ ಬಾಸೇ ಬರೋದು. ನಮ್ಮ ರಾಮ ಲಕ್ಷ್ಮಣ ಈಗ ಆಂಜನೇಯ ಎದೆ ಬಂದು ತೋರಿಸಿದಾಗ ರಾಮ ಲಕ್ಷ್ಮಣ ಹೆಂಗ್ ಬರ್ತಾರೋ, ನಮ್ಮ ಎದೆ ಬಗದ್ರೆ ಡಿ ಬಾಸ್ ಅಂಡ್ ಧನ್ವೀರ್ ಇಬ್ರು ಬರ್ತಾರೆ ಎಲ್ಲ ಅಭಿಮಾನಿಗಳಿಗೆ.
ಸರ್, ನಮ್ಮ ಮೈಯಲ್ಲಿರೋ ರಕ್ತ ಇವತ್ತು ಕಮ್ಮಿ ಆಗ್ಬೋದು ಸರ್, ಅವ್ರ ಮೇಲೆ ಇಟ್ಟಿರೋ ಪ್ರೀತಿ ಅಭಿಮಾನ, ನಮ್ಮ ಧನ್ವೀರಣ್ಣ, ನಮ್ಮ ಡಿ ಬಾಸು, ನಮಗೆ ನಿಜವಾಗ್ಲು ನಮ್ಮ ಧನ್ವೀರಣ್ಣ ನಮಗೆ ಒಂಥರ ಸಿಕ್ಕಾಪಟ್ಟೆ ಹಾರ್ಟ್ಲಿ ಬ್ರದರ್ಸು. ನಮ್ಮ ಡಿ ಬಾಸ್ ನಮಗೆ ದೇವರು. ಅವರಿಬ್ಬರನ್ನ ನಾವು ಕೊನೆವರೆಗೂ ಸಾಯೋವರೆಗೂ ಯಾವತ್ತೂ ಬಿಟ್ಕೊಡಲ್ಲ. ಅವರಿಬ್ರು ಅಂದ್ರೆ ನಮಗೆ ಪಂಚಪ್ರಾಣ, ನಮ್ಗೆ ಎರಡು ಕಣ್ಣಿದ್ದಂಗೆ ಅವರು. ಈ ಕಣ್ಣು ಹೋದ್ರು ಒಂದೇನೆ, ಈ ಕಣ್ಣು ಒಂದ್ರು ಹೋದ್ರೆ ಒಂದ್ರೇನೆ. ಅವರಿಬ್ರು ನಮಗೆ ತುಂಬಾ ಇಷ್ಟ. ಅವರಿಬ್ಬರನ್ನ ಯಾವತ್ತೂ ನಾವು ಬಿಟ್ಕೊಡಲ್ಲ, ತಳಗಡೆ ಬೀಳಕ್ಕೂ ಬಿಡಲ್ಲ. ಜೈ ಡಿ ಬಾಸ್, ಜೈ ಧನ್ವೀರಣ್ಣ.